ಹಲಸೂರು ರೌಡಿ ಬಿಕ್ಲು ಶಿವ ಕೊಲೆ ಪ್ರಕರಣ, ಮತ್ತೆ ನಾಲ್ವರು ಆರೋಪಿಗಳ ಅರೆಸ್ಟ್. ಪತ್ತೆಯಾಗದ ಜಗ್ಗ, ಬಂಧಿತರ ಸಂಖ್ಯೆ 11ಕ್ಕೆ ಏರಿಕೆ. ದೊಡ್ಡಬಳ್ಳಾಪುರದಲ್ಲಿ ಲವ್ ಸೆಕ್ಸ್ ದೋಖಾ, ಮನೆ ತುಂಬಿಕೊಂಡು ಬೆಂಕಿ ಹಚ್ಚಿ ಕೊಲ್ಲುವ ಯತ್ನ, ಗೌತಮ್ ವಿರುದ್ಧ ನೊಂದ ಮಹಿಳೆ ಆರೋಪ. ಯೂರಿಯಾ ಸಿಗದೆ ಅನ್ನದಾತರ ಪರದಾಟ, ಹಗರಿಬೊಮ್ಮನಹಳ್ಳ ಅಂಗಡಿ ಮುಂದೆ ರಾತ್ರಿ ಇಡೀ ಸರತಿ, ಅಗತ್ಯ ದಾಸ್ತಾನಿದೆ ಎಂದ ಕೃಷಿ ಸಚಿವ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ, ಸತ್ಯ ಹೊರಗೆ ಬರಲಿ ಅಂತ ಎಸ್ಐಟಿ ಮಾಡಿದ್ದೇವೆ ಎಂದ ಪರಂ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಎಂದ ಸಿಟಿ ರವಿ. ಲೋಕಸಭೆ ಕಲಾಪದಲ್ಲಿ ಗದ್ದಲ ಗಲಾಟೆ, ಆಡಳಿತ ಪಕ್ಷದ ವಿರುದ್ಧ ಮುಗಿಬಿದ್ದ ವಿಪಕ್ಷ, ಧನ್ಕರ್ ರಾಜೀನಾಮೆ ಅಂಗೀಕರಿಸಿದ ರಾಷ್ಟ್ರಪತಿ ಮುರ್ಮು.